Big boss show ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಹನುಮಂತ್ ಅವರೇ ಇಷ್ಟ.
ಹನುಮಂತ್ ಅವರೇ.
ಹ್ಞೂ.
ಹನುಮಂತ್ ಅವರೇ ಯಾಕೆ ಇಷ್ಟ?
ಅವ್ರು ಯಾಕೆ ಅಂತಂದರೆ ಅವರು ಏನಪ್ಪ ಅಂದರೆ ಬಡ ಕುಟುಂಬದಿಂದ ಬಂದಿದ್ದಾರೆ ಆ್ಯಂಡ್ ಅವರು ಪ್ರತಿಭೆ ಪ್ರತಿಭೆನೂ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಅವರೇ ವಿನ್ ಆಗಲಿ ಅಂತ ಆಶಿಸ್ತೀವಿ.
ಅಂದರೆ ಕೆಲವರು ಅಂತಾರೆ ಅದೇ ಫೇಕ್ ಹಂಗೆ ಹಿಂಗೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಳ್ಳಿ ಜನ ಇರೋದೇ ಹಿಂಗೆ, ಫೇಕ್ ಅಲ್ಲ. ಅವ್ರು ಏನು ಅವ್ರು ಏನು ಮನ್ಸಲ್ಲಿ ಅನ್ಕೊಂಡಿರ್ತಾರೋ ಅದೇ ಥರ ಮಾತಾಡ್ತಾರೆ. ಬಟ್ ಅದು ನೋಡು ನೋಡ ನೋಡುವಂಥ ಜನ ಜನರಿಗೆ ಏನು ಅನ್ಸುತ್ತೆ ಅಂದರೆ ಫೇಕ್ ಅಂತ ಅನಿಸುತ್ತೆ ಅಷ್ಟೇ.
ಹಾಗೆ ಫೇಕ್ ಅಂತ ಯಾರು ಅನ್ಸ್ಬೋದು?
ಎಲ್ಲರೂ ಹೇಳ್ತಿದ್ದಾರೆ ಚೈತ್ರ ಅವರೇ ಫೇಕು ಅಂತ, ತುಂಬ ಓವರಾಗಿ ಮಾತಾಡ್ತಿದ್ದಾರೆ ಅಂತ. ಅವರೇ ಇರ್ಬೋದು.
ಅವರೇ.
Okay.
Okay, first place second place ಯಾರು ಕೊಡ್ತೀರಾ?
ಫಸ್ಟ್ ಪ್ಲೇಸ್ ಕೊಡೋದಾದರೆ ಹನುಮಂತ್ ಅವ್ರಿಗೆ ಕೊಡಿ, ಸೆಕೆಂಡು ಥರ್ಡ್ ಯಾರಾದರೂ ತೊಗೊಳ್ಳಿ. Okay.
Okay madam, thank you. Big ಬಾಸಲ್ಲಿ ನಿಮಗೆ ಹಿಡಿಸಿದಂಥ ವ್ಯಕ್ತಿ ಅಂದರೆ, ಇಷ್ಟವಾದ ವ್ಯಕ್ತಿ ಅಂದರೆ ಯಾರು?
ಸರ್, ನನಗೆ ಹನುಮಂತ.
ಹನುಮಂತು.
ಹ್ಞೂ.
ಹನುಮಂತು ಯಾಕೆ ನಿಮ್ಗೆ ಇಷ್ಟ?
ಸರ್, ಅವನು ಹಳ್ಳಿ ಹುಡುಗ, ಅವ್ನಿಗೇನು ಗೊತ್ತಿಲ್ಲ. ಯಾರು ಅವನು ಫೇಕ್ ಆಟನೂ ಆಡ್ತಾಯಿಲ್ಲ. ಅವ್ನು ಹೆಂಗೆ ಆಡ್ಬೇಕು ಹಂಗೆ ಆಡ್ತಾಯಿದ್ದಾನೆ. ಅವ್ನು ಇಷ್ಟ ಆಯ್ತು ಅವ್ನ ಆಟ ನೋಡ್ಬಿಟ್ಟು.
ಓಕೆ, ಬಿಗ್ ಬಾಸಲ್ಲಿ ನಿಮಗೆ ಫೇಕ್ ಅಂತ ಯಾರು ಅನ್ನಿಸ್ತಾರೆ?
ಸರ್, ನನಗೆ ಗೌತಮಿ.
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 ಯಾಕೆ?
ಅವರು ಒಂಥರ ಇತ್ತ ಒಂದು ಮಾತಾಡೋದು, ಅತ್ತ ಒಂದು ಮಾತಾಡೋದು, ನಾನು ಮಾತಾಡಿಲ್ಲ ಅನ್ನೋದು, ವಾದ ಮಾಡೋದು ಅವೆಲ್ಲ ಮಾಡ್ತಾರೆ ಸರ್. ಅದಕ್ಕಿಂತ ಗೌತಮಿ ನಮ್ಗೆ ಇಷ್ಟ ಇಲ್ಲ ಸರ್.
ನೆಕ್ಸ್ಟ್ ವೀಕ್ ಯಾರು ಹೊರಗೆ ಬರಬೇಕು ಅಂದ್ಕೊಂಡಿದ್ದೀರಾ?
ಸರ್, ನಾನು ನೆಕ್ಸ್ಟ್ ವೀಕು ನಾನು ಚೈತ್ರನೇ ಬರಬೇಕು ಅಂದ್ಕೊಂಡಿದ್ದೀನಿ.
ಯಾರು?
ಚೈತ್ರ ಕುಂದಾಪುರ್.
ಚೈತ್ರ ಕುಂದಾಪುರ.
ಹ್ಞೂ.
ಯಾಕೆ?
ಸರ್, ಅವರು ಆಟ ಅಷ್ಟು ಇಂಟ್ರೆಸ್ಟಿಂಗ್ ಆಡ್ತಾಯಿಲ್ಲ. ಆಮೇಲೆ ಅವರು ಅವರು ಅಷ್ಟೇ ಜಗಳ ಗಂಟ್ಲಿ ವಾದ ಮಾಡ್ತಾರೆ. ಅದರಿಂದ ಅವರು ಹೊರಗಡೆ ಬಂದರೆ ಚೆನ್ನಾಗಿರುತ್ತೆ. ಇನ್ನೂ ಬಿಗ್ ಬಾಸ್ ಚೆನ್ನಾಗಿರುತ್ತೆ.
ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ?
ಸಸಿ ಇಷ್ಟ. ಸು
ಶಶಿರು. ಓಕೆ, ಶಶಿರೇ ಯಾಕೆ ಇಷ್ಟ ನಿಮಗೆ?
ಅವನ ಆಟಲ್ಲಿ ಎಲ್ಲ ಮುಂದವನು ಅದಕ್ಕೆ.
ಯಾರು ಫೇಕ್ ಅಂತೆ ಡ್ರಾಮಾ ಮಾಡ್ಕೊಂಡು ಮೊಕೊಡಾಕ ಯಾರು ಆಡ್ತವ್ರೆ ಅನ್ಸುತ್ತೆ?
ಅವಳೇ ಕುಂದಾಪುರ ಚೈತ್ರ.
ಚೈತ್ರ. ಯಾಕೆ?
ಅವಳು ಜಾಸ್ತಿ ಓವರು.
ಓವರು. ಓಕೆ, ಯಾರು ವಿನ್ ಆಗಬೇಕು ಅನ್ಸ್ ಅನ್ಕೊಂಡಿದ್ದೀರಾ?
ಸಸಿ.
ಸೆಕೆಂಡ್ ಪ್ಲೇಸ್ ಯಾರು ಕೊಡ್ತೀರಾ ಹಂಗಾರೆ?
Second place Vikram.
Vikram. Okay, thank you. Big ಬಾಸಲ್ಲಿ ನಿಮ್ಗೆ ಯಾರು ಇಷ್ಟ?
ನಮಗೆ ಭವ್ಯ ಇಷ್ಟ.
ಭವ್ಯ.
ಹಾಂ.
ಯಾಕೆ ಭವ್ಯನೇ ಇಷ್ಟ?
ಭವ್ಯ ಆನೆಸ್ಟಾಗಿ ಆಡ್ತಾಳೆ, ಆನೆಸ್ಟಾಗಿ ಗೇಮ್ ಆಡ್ತಾಳೆ.
ಓಕೆ, ಯಾರು ವಿನ್ ಆಗಬೇಕು ನಿಮ್ಮ ಪ್ರಕಾರ?
ವಿನ್ನು ಭವ್ಯ ಆರು ಹನುಮಂತ.
ಭವ್ಯ ಅಲ್ಲ, ಒಬ್ರು ಹೇಳಿ.
ಇಲ್ಲ ಹನುಮಂತ. ಒಬ್ಬರು ಭವ್ಯ ಆಗಲಿ.
ಬಿಗ್ ಬಾಸಲ್ಲಿ ನಿಮಗೆ ಯಾರು ಇಷ್ಟ ನಿಮಗೆ?
ಹನುಮಂತು ಸರ್.
ಹನುಮಂತ್ ಅವರು. ಹನುಮಂತ್ ಅವರೇ ಯಾಕೆ ಇಷ್ಟ?
ಹನುಮಂತ ಅವರು ಯಾಕೆ ಇಷ್ಟ ಅಂತಂದರೆ ಅವ್ರು ಹಳ್ಳಿ ಕಡೆಯಿಂದ ಬಂದವರು, ಏನಿದೆಯೋ ಅದು ಫ್ರ್ಯಾಂಕ್ ಆಗಿರ್ತಾರೆ. ಜನ ಮೆಚ್ಚಿದಂಥ ಒಂದು ನಾಯಕ ಹುಡುಗ ಅವನು. ಇನ್ನೂ ನೂರಷ್ಟು ಬೆಳೀಲಿ ಅಂತ ಆಸೆ ಪಡ್ತೀವಿ ಸರ್ ಅವನು.
ಓಕೆ, ಅಂದರೆ ಹನುಮಂತ್ ಅವ್ರು ಇಷ್ಟ ಅಂತ ಇದ್ದೀರಾ, ಅಂದರೆ ಅವ್ರನ್ನ ಫೇಕು, ಚೆನ್ನಾಗಿ ಆಡ್ತಿಲ್ಲ, ಮೊಕೊಡಾಕ ಆಡ್ತಿದ್ದಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ನಾವು ಸಿಟಿಯವರು, ಟೌನಲ್ಲಿ ಬೆಳೆದಿರೋರು, ನಾವು ಹಳ್ಳಿ ಕಡೆಯಿಂದನೂ ಬಂದಿರೋರು. ಆದರೆ ಸಿಟಿಯಲ್ಲಿ ಬೆಳೆದಿರೋರು ಏನಂತಾರೆ ಅಂತಂದರೆ, ಅವನು ಎಲ್ಲರಿಗಿಂತ ಚೆನ್ನಾಗಿ ಲಕ್ಷಣವಾಗಿರ್ತಾನೆ, ಲಕ್ಷಣವಾಗಿ ಮಾತಾಡ್ತಾನೆ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾನೆ, ಯಾರನ್ನೂ ಕಿಂಡಲ್ ಮಾಡಲ್ಲ, ಯಾರನ್ನೂ ಬೈಯೋದು ಆ ಥರ ಏನಿರೋದಿಲ್ಲ. ಏನಿದ್ರು ಅವ್ನ ಮನಸ್ಸಲ್ಲಿ ಏನಿರುತ್ತೋ ಅದನ್ನೇ ಮಾತಾಡ್ತಾನೆ, ಬೇರೆ ಏನೂ ಮಾತಾಡಲ್ಲ. ಈ ಸಿಟಿಯಲ್ಲಿರೋರಿಗೆ ಅವನು ಅವ್ನು ನೋಡಿದ್ರೆ ಒಂಥರ ಅನಿಸುತ್ತೆ, ಓ ಇವ್ನು ಹೀಗೆ ಬಿಡು ಅಂತ ಮಾತಾಡ್ತಾರಷ್ಟೇ. ಅದ್ರ ಬಗ್ಗೆ ಹನುಮಂತನ್ಗೆ ಹೇಳೋದೊಂದೇ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಹನುಮಂತು, ನೀನು ಗೆದ್ದು ಬರ್ತೀಯಾ, ನಂಬರ್ ಒನ್ ಆಗಿರ್ತೀಯಾ ಅಂತ ಇವತ್ತಿನ ದಿನದಲ್ಲಿ ಕೇಳ್ಕೊತೀನಿ. ಜೈ ಭೀಮ್ ಹನುಮಂತ.
ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಇಷ್ಟ?
ಹನುಮಂತು.
ಹನುಮಂತು.
ಹಾಂ.
ಅಂದ್ರೆ ಹನುಮಂತು ಯಾಕೆ ಇಷ್ಟ ಹೇಳಿ?
ಅವರು ಒಂದು ಹಳ್ಳಿಯಿಂದ ಬಂದಿರೋಂಥ ವ್ಯಕ್ತಿ, ಅವರು ವಿನ್ ಆಗ್ಬೋದು ನನ್ನ ಆಸೆ.
ಅಂದರೆ ಅವರು ಫೇಕು, ಮೊಕೋಡಾಕ್ ಆಡ್ತಿದ್ರೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಫೇಕ್ ಅಂತ ಅನ್ಸಲ್ಲ. ಎಲ್ಲರೂ ಒಂದ್ಸಲ ಏನಾಗುತ್ತೆ ಅಂದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಹೇಳೋದ್ರಿಂದ ಅವ್ರು ಫೇಕ್ ಅನ್ಸುತ್ತೆ ಅಂತ ಅಷ್ಟೇ.
ಬಿಗ್ ಬಾಸಲ್ಲಿ ನಿಮಗೆ ಇಡ್ಸಿದೆ ಅಂತ ವ್ಯಕ್ತಿ ಅಂದರೆ, ಇಷ್ಟ ಆದ ವ್ಯಕ್ತಿ ಅಂದರೆ ಯಾರು?
ಮೋಕ್ಷಿತ.
ಯಾಕೆ ಅವ್ರು ಇಷ್ಟ ನಿಮಗೆ?
ಚೆನ್ನಾಗೈತೆ, ಅವರು ಆಟ ಆಡ್ಸೋದು ಇಷ್ಟ ಆಯ್ತು ನಮಗೆ, ಅದಕ್ಕೆ ನೋಡ್ತೀವಿ.
ಹಾಂ, ಫಸ್ಟ್ ಪ್ಲೇಸ್ ಅಂತ ಕೊಡೋದಾದರೆ ಯಾರು ಕೊಡ್ತೀರಾ?
ಮೋಕ್ಷಿತ ಬರಲಿ ಅಥವಾ ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಯಾಕೆ?
ಚೆನ್ನಾಗಿ ಆಟ ಆಡ್ತಾನೆ ಅವನು, ಅದಕ್ಕೋಸ್ಕರ.
ಹ್ಞೂ ಓಕೆ, ನೆಕ್ಸ್ಟ್ ವೀಕ್ ಯಾರು ಹೊರಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ?
Next week Chaitra.
Chaitra. ಯಾಕೆ ಮೇಡಮ್ ಅವರು?
ಏ ಅವರು ಇಲ್ಲಿ ಒಬ್ರ ಹತ್ರನೇ ಒಂಥರ ಇರೋದು, ಇನ್ನೊಬ್ರ ಹತ್ರನೇ ಒಂಥರ ಹೇಳೋದು, ಅದಕ್ಕೋಸ್ಕರ ಆ ಥರ ಆಡಬಾರ್ದು ಅಂತಷ್ಟೆ.
ಹ್ಞೂ ಓಕೆ ಮೇಡಮ್.